ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಗಣಪತಿಗೆ ಪ್ರಿಯವಾದದ್ದು ಕಡಲೆಕಾಯಿ ಉಸ್ಲಿ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ ಒಗ್ಗರಣೆಗೆ, ಜೀರಿಗೆ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಸಾಸಿವೆ, ನೀರು, ಮೆಣಸಿನ್ಕಾಯಿ, ಅರಿಶಿನ ಪುಡಿ, ಗರಂ ಮಸಾಲ, ಕಡಲೆಕಾಳು, ನೆನೆಸಿರೋ ಅಂಥ ಕಡಲೆಕಾಳು ಇವು. ಕಡಲೆಕಾಳು ಕುದಿಯೋಕ್ಕಿಟ್ಟಿನಿ. ಎರಡು ಲೋಟ ನೀರು ಹಾಕ್ಬಿಟ್ಟು ಒಂದು ಲೋಟ ಕಾಳಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅದಕ್ಕೆ ಕೂಗಿಸ್ತೀನಿ, ಒಂದು ನಾ ಮೂರು ವಿಷಲ್ ಹೊಡಿಸ್ತೀನಿ ಇದನ್ನು. ಅಷ್ಟೊತ್ತಿಗೆ ನಾವು ಮಸಾಲೆ ರುಬ್ಕೊಂಬರೋಣ. ಇದಕ್ಕೆ ಇದು ಮಸಾಲೆ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಮೂರು ಮೆಣಸಿನ್ಕಾಯಿನ ಎರಡೆರಡು ಪೀಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ ಇದನ್ನು. ನಾಲ್ಕು ವಿಷಲ್ ಆಗಿದೆ, ತೆಗಿತೀನಿ ಇದನ್ನೀಗ. ಈ ಥರ ಮೆತ್ತಗಾಗಿರ್ಬೇಕು. ಈ ಥರ ಈ ಥರ ನೋಡಿದಾಗ ನಾವು ಹಿಂಗೆ ಹಿಚ್ಕಿ ಕೂಡಲೇ ಹೊಡಿಬೇಕು ಅವು. ಇದನ್ನು ಬೇರೆ ಪಾತ್ರೆ ತಗೊತೀನಿ. ಪಾತ್ರೆ ಕಾಸಕ್ಕಿಟ್ಟಿದ್ದೀನಿ. ಈಗ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಜೀರಿಗೆ ಹಾಕ್ಕೊತೀನಿ, ಸಾಸಿವೆ. ನಾನು ಆಗಲೇ ಕರಿಬೇವು ತೋರಿಸಿದ್ದಿಲ್ಲ, ಈಗ ಹಾಕ್ತಾಯಿದ್ದೀನಿ. ಇದು ರುಬ್ಕೊಂಡಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ ನನಗೆ. ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಘಾಟು ಹೋಗ್ಬೇಕಲ್ಲ, ಅದಕ್ಕೆ ಹುರಿಬೇಕು ಅದನ್ನ ಸ್ವಲ್ಪ. ಈ ಥರ ಈ ಥರ ಸ್ವಲ್ಪ ಹುರ್ಕೊಂಡ್ರೆ ಮೆಣಸಿನ್ಕಾಯಿ ಘಾಟೆಲ್ಲ ಹೋಗುತ್ತೆ. ಇದು ಕುದೀತಾ ಇದೆ ಈಗ. ಇದಕ್ಕೆ ಉಪ್ಪು ಹಾಕ್ಕೊತೀನಿ ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು.
ಅರ್ಶಿನ ಪುಡಿ ಒಂದು ಸ್ಪೂನು, ಗರಂ ಮಸಾಲ ಪೌಡ್ರು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಅರ್ಶಿನ ಪುಡಿ, ಉಪ್ಪು, ಮಸಾಲ ಪೌಡ್ರ್ ಎಲ್ಲ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಕೊಬ್ಬರಿ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾನು ಸ್ವಲ್ಪನೇ ಪಲ್ಯ ಅಂತಂದು ಸ್ವಲ್ಪನೇ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಈ ನೀರಿನ ಅಂಶ ಎಲ್ಲ ಹೋಗೋವರೆಗನ ಚೆನ್ನಾಗಿ ಇದ್ರಲ್ಲಿ ಬಾಡಿಸ್ಕೋಬೇಕೀಗ. ಈ ಥರ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಗಣಪತಿಗೆ ಯಾರಾದರೂ ಬಂದಿದ್ದಾರೆ ಗಣಪತಿ ನೋಡೋಕ್ಕೆ ಅಂತ ಅಂದಾಗ ಬಂದಾಗ ಹುಡುಗರಿಗಾಗಲಿ ದೊಡ್ಡವರಿಗಾಗಲಿ ಕೊಡೋಕ್ಕೆ ಚೆನ್ನಾಗಿರುತ್ತೆ ಇದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ ನೀರಿನ ಅಂಶ ಹೋಗೋವರೆಗೂ. ಇದನ್ನು ಗಣಪತಿ ನೈವೇದ್ಯಕ್ಕೂ ಮಾಡ್ತಾರೆ ತುಂಬ ಜನ. ನಾವು ಅವಾಗ ಮಾಡಿರ್ತೀವಿ ಇದನ್ನು. ನೀವು ಮನೇಲಿ ಮಾಡ್ಕೊಂಡು ನೋಡಿರಿ. ಇದಕ್ಕೆ ನೈವೇದ್ಯ ಗಣಪತಿಗೆ ಪ್ರಿಯವಾದ ವಸ್ತು ಕಡಲೆಕಾಳು ಉಸ್ಲಿ ಅಂತ. ಚೆನ್ನಾಗಿ ನೀರಿನ ಅಂಶ ಹೋಗೋವರೆಗನ ಈ ಥರ ಫ್ರೈ ಮಾಡ್ಕೊಂಬಿಡ್ರಿ. ಅವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ವಾಸನೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ವಾಸನೆ ಎಲ್ಲ ಚೆನ್ನಾಗಿ ಹೋಗ್ಬಿಡುತ್ತೆ. ಅವಾಗ ಘಾಟೆಲ್ಲ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅವಾಗ ಖಾರನೂ ಹತ್ತಲ್ಲ ಅಷ್ಟಾಗಿ. ಇಷ್ಟಾದರೆ ಸಾಕು. ಇಷ್ಟು ಬಂತು ಅಂದರೆ ಸಾಕು. ಇದರಲ್ಲಿ ನೀರಿನ ಅಂಶ ಎಲ್ಲ ಹೋಗಿರುತ್ತೆ. ಈಗ ಕಡಲೆಕಾಯಿ ಉಸ್ಲಿ ರೆಡಿಯಾಗಿದೆ. ಗಣಪತಿ ನೈವೇದ್ಯಕ್ಕೂ ಮಾಡ್ಕೋಬೋದು. ನೀವು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ಬೋದು. ಸಾಯಂಕಾಲ ಟೈಮಲ್ಲಿ, ಟೀ ಟೈಮಲ್ಲೂ ಸತಗೂ ಈ ಥರ ಮಾಡ್ಕೊಂಡು ತಿನ್ಬೋದು ನೀವು. ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ. ಮಾಡ್ಕೊಂಡು ಹೇಗಿದೆ ಅಂತ ಕಮೆಂಟ್.